Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ.
ನಮ್ಮ ಅರ್ಷಿಯಾ ಸ್ಕೂಲಿಗೆ ಹೊಂಟಾಳ ನೋಡ್ರಿಪ್ಪ. ಇಲ್ಲೇ ಸ್ಕೂಲಿಗೆ ಹೋಗಿ ಬರ್ತೀಯ ಅರ್ಷಿಯಾ? ಹೋಗ್ಬಾ. ಒಂಬತ್ತನೇ ತಾರೀಕು ಆಕಿನೂ ಈಗ ಏನಾದರೂ ಬಿಟ್ಟಾರೇನು ಫೋನ್ದೊಳಗೆ ಅಂತ ಹೇಳಿ ನೋಡಿದ್ಲೆ ರೀ. ಶಾಲಿದವ್ರಿಗೆ ಗ್ರೂಪ್ ಮಾಡ್ಯಾರಲ್ರಿಪ್ಪ, ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಬ್ರೆಡ್ ತಿಂದು ತಿಂದು ಹೆಂಗಿರ್ತಾರೆ ನಮ್ಮ ಮನ್ಯಾಗ. ತೆಗೆದಿಡ್ಬೇಕು ಅನ್ನೋದು ಗೊತ್ತಿಲ್ಲ ರೀ, ತೆಗೆದಿಡೋಣ್ರಿ ಈಗಿದ. ಆಮೇಲೆ ಸ್ವಲ್ಪದ ಟಮಾಟಿ ಸಾರು ಅದೇನೋ ಐತ್ರಿ ತ್ರಿಪ್ಪ, ಮೊನ್ನೆ ಮಾಡಿದ್ನಲ್ರಿ ನಾನು, ಅದು ಸ್ವಲ್ಪ ಬಿಸಿ ಮಾಡಿಬಿಡ್ತೀನಿ. ಮಮ್ಮಿ ಏನನ್ನ ಥರ ಇದು ಸ್ವಲ್ಪ ಅನ್ನ ಐತ್ವಾ ಒಗ್ಗರಣೆ ಹಾಕ್ಬಿಡೋಣ, ಆ ಥರ ಒಗ್ಗರಣೆ ಹಾಕೊಂಡ್ರಿ. ಫಸ್ಟಿಗೆ ಸಾರು ಬಿಸಿ ಮಾಡೋಣ್ರಿ. ಅರ್ಬಿ ತೊಳೆಯತ್ತಾರಿಪ್ಪ ಇಲ್ಲಿ.
ಅರ್ಬಿ ತೊಳೆ ಪ್ರೋಗ್ರಾಮ್.
ಹಾಂ
ಹ್ಞೂ ಅಮ್ಮ ನನ್ಕು ಮುಗಿಯಾಕತ್ತೀವಿ.
ಹೌದಾ, ಭಾಳ ಅದ ಅರ್ಬಿ.
ಹ್ಞೂ
ಭಾಳ ಅದಾವು ನಮ್ಮ ಕೈಯಾಗ ಐದು ನಿಮಿಷ ಹೋಗ್ತಾವು.
ಐದು ನಿಮಿಷ ಆಗಂದ್ರೆ ಅರ್ಬಿಗೆಲ್ಲ ಖಾಲಿ ಖಾಲಿ.
ನೀರಿಗೆ ಸರ್ಕಾರಕ್ಕೆ ತೋರ್ಸೋದೆ ಇಟ್ಟು ಬಿಡೋದು.
ಇಟ್ಬಿಡೋದು ಇಟ್ಬಿಡೋದು.
ಸರ್ಕಾರಕ್ಕೆ ನೀರಿಗೆ ನೋಡಿದ್ರೆ ನಾನದ ಹ್ಞೂ ಅಂತಾವ ಅವು. ಹ್ಞೂ ಅಂದ ಕೊಂಡಿಗೆ ಇಟ್ಟು ಬಿಡೋದು ನೋಡು.
ಚಲೋ ಅಲ್ರಿ ನಿಮ್ದ.
ಇಲ್ಲಿ ಇವಾಗ ನಾನು ಸಾರು ಮಾಡತ್ತಿದ್ದೆ ರೀ. ಟಮಾಟೆನ ಹೆಚ್ಕೊಂಡು ಹಾಕೊಳ್ಳೋಣ್ರಿ ಇದ್ರೊಳಗೆ ತೊಳೆದು. ಇಲ್ಲೇ ಕುಕ್ಕರ್ದೊಳಗೆ ಸ್ವಲ್ಪ ನೀರು ಹಾಕಿ <clears throat> ಬ್ಯಾಳೆ ಕುದ್ಸಕ್ಕೆ ಇಟ್ಟೀನಿ ರೀ ನಾನು. ಒಂದು ಐದಾರು ಸೀಟಿ ಆತಂದ್ರೆ ಬ್ಯಾಳೆ ಕುದಿತೈತಿ, ಆಮೇಲೆ ಒಗ್ಗರಣೆ ಕೊಡಕ್ಕೆ ಬರ್ತೈತೆ ರೀ. ಇವಾಗ ಸೀಟಿ ಆಗಲಿ ರೀ ಇದು. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ನಾಷ್ಟ ಮಾಡತ್ತಿದ್ದೆ. ಎಗ್ಲೆಸ್ ಆಮ್ಲೆಟ್ ರೀ. <laughs> ಎಗ್ ಇಲ್ಲದ ಆಮ್ಲೆಟ್ ಮಾಡಿದ್ದೆಲ್ರಿಪ್ಪ ಹೋದ ಸಲ, ಹಂಗೆ ಮಾಡತ್ತೀನಿ. ಇದ್ರೊಳಗೆ ನಾನು ಬೇಸನ್ ಹಿಟ್ಟು ಹಾಕೊಂಡೀನಿ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಹಾಕೊಂಡೀನಿ. ಆಮೇಲೆ ಇಲ್ಲಿ ಕೆಳಗೆ ನಾನು ಇದ್ರ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಆಮೇಲೆ ಕಡೆ ಉಪ್ಪು ಇದು ಹಾಕಿ ಇವಾಗಿದ್ದ ಹಿಟ್ಟು ಸಾನಿಸ್ಕೊಳ್ಳೋಣ್ರಿ. ಮೂರು ಒಂದದ್ರೊಳಗೆ ತೊಗೊಂಡೇನಿ ನಾನು. ಇವಾಗ ಹಿಟ್ಟು ಸಾನಿಸ್ಕೊಳ್ಳೋಣ. ಇದು ಮಸಾಲೆ ಈ ರೀತಿ ಕೈದೊಳಗೆ ಮಿಕ್ಸ್ ಮಾಡಿ ಇವಾಗ ಇದು ನೀರು ಹಾಕಿ, ಭಾಳ ಗಟ್ಟಿನೂ ಬೇಡ ಭಾಳ ತೆಳುನೂ ಬೇಡ, ಆ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ್ರಿ ಇದು. ಆಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಹಾಕೊಳ್ಳೋಣ್ರಿ. ಇಲ್ಲೇ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀರು ಹಾಕಿನಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲೇ ಒಂದು ತವಾ ಕಾಯಕಿಟ್ಟೇನಿ ರೀ, ಬಿಸಿ ಆಗಲಿ ಇರೋದು. ಆಮೇಲೆ ದೋಸೆ ಮಾಡ್ಕೊಳಕ್ಕೆ ಬರ್ತೈತಿ. ಇಲ್ಲೇ ನಮ್ಮ ದೋಸೆ ರೆಡಿ ಆಗತ್ತವ ರೀ.
ಎಗ್ ದೋಸೆ
ಎಗ್ಲೆಸ್ ದೋಸೆ ಹೆಂಗಾಗ ಹೆಂಗಾಗೈತೆ ಮಮ್ಮಿ?
ಮಸ್ತ್ ಸೇಮ್ ಆಮ್ಲೆಟ್ ಆದಂಗ ನೋಡರಿಪ್ಪ ಅವು.
ಹಾಂ,
ಆಮ್ಲೆಟ್ ಆದಂಗ ನೋಡ ಸೇಮ್
ಸೇಮ್ ಆಮ್ಲೆಟ್ ಆದಂಗೆ ಆಗ್ಯಾವ.
ಹ್ಮ್ ಆಮ್ಲೆಟ್
ಸೂಪರ್. ಈಗ
ಚಲೋ ಆತು ನೋಡ್ರಿ.
ತಿನ್ನಂಗ ಆಕತೈತಿ.
ಗುಳುಗ್ ಗುಳುಗ್ ನುಂಗೋದು.
ಗುಳಂ ಗುಳಂ ನುಂಗದು ನಾನು ಅಮೃತ ಉಣ್ಣಂಗ ಆಕತೈತಿ.
ಸಾಫ್ಟ್ ಆಗ್ಯಾವಲ್ಲ? ಹ್ಞೂ
ಅಮೃತ ಉಣ್ಣಂಗಾಗೈತಿ. ನಗಡಿ ಆತ್ ನೋಡರಿಪ್ಪ ನನಗೆ ಐದು ನೆಗಡಿ.
ಹೌದ್ವಾ,
ಇಷ್ಟು ಉಗುಳು ನುಂಗಾಕ್ ಬರಲ್ತು ನನಗೆ. ಥಂಡಿ ಬರತೈತಿ ಇವತ್ತಾಗಲಿ.
ಹಂಗಾಕೈತದ.
ಹ್ಮ್ ಇಲ್ಲಿ ನೋಡ್ರಿಪ್ಪ, ಅರಿಪ ನಾನು ಕೂಡಿ ಮುತ್ತುಟ್ ಹೋಗಾಕತ್ತೀರಿ. ಏನಿಲ್ಲ, ಸ್ವಲ್ಪ ಇಂಟ್ರೆಸ್ಟ್ ತುಂಬದೈತ್ರಿ, ಹೋಗಿ ಬರಂ ಬಾರಂ ಅಂತ ಹೋಗಾಕತ್ತೀವಿ. ಟೊಮೆಟೊ ಹಣ್ಣು ಬಂದಿದ್ರಿ ಇಲ್ಲಿ ಐವತ್ತು ರೂಪಾಯಿಗೆ ಮೂರು ಕೆ ಜಿ. ಮತ್ತೊಂದು ಮೂರು ಕೆ ಜಿ ಟೊಮೆಟೊ ಹಣ್ಣು ತೊಗೊಂಡು ಮನೆಯೊಳಗಿಟ್ಟು ವಾಪಸ್ ಬಂದಿರಿ. ಹೋಗೋಣಮ್ಮ. ಇಲ್ಲಿ ನೋಡ್ರಿಪ್ಪ, ಮುತ್ತುಟಿ ಬಂದಿರೋ. ಮುತ್ತುಟಿ ಬರ್ಬೇಕಂದ್ರೆ ಉಣ್ಕಲ್ ಕ್ಲಾಸಿಗೆ ಬರ್ಬೇಕು. ಇಲ್ಲಿ ನೋಡ್ರಿ ಲಡ್ಡು ಹಚ್ಚಾರ ನೋಡ್ರಿ. ಇಲ್ಲಿ ಲಡ್ಡು ನೋಡ್ರಿ, ಎಲ್ಲ ಥರ ಲಡ್ಡುನು ಹಚ್ಚಾರ ಇಲ್ಲಿ. ಆಲ್ರೆಡಿ ನಮ್ಮ ಮನೆಯೊಳಗೆ ಅದಾವ್ರಿಪ್ಪ ಲಡ್ಡು.
ಆಮೇಲೆ ಕಡೆ ಅಲ್ಲಿ ಚಕ್ಲಿ ಹೋಗಿ ಬಂದಿರಿಪ್ಪ ನಾವು. ಆಕಿನ್ನ ಅಡುಗೆ ಅರ್ಧಂಬರ್ಧ ಮಾಡಿದ್ರೆ ಅರಿಪ ಅನ್ನ ಬ್ಯಾಳಿ ಪಲ್ಯ ಮಾಡಾಕತ್ತಾಳ್ರಿ ಆಕಿ. ನನಗೆ ನೆಗಡಿ ರೀ ಇವತ್ತು, ನೆಗಡಿ ಥಂಡಿ ಜ್ವರ ಬರಾತ್ಬಿಟ್ಟವ್ರಿ. ಇವು ಗುಳಿಗೆ ತೊಗೊಂಬಂದ್ರಿ ಬರ ಮುಂದೆ ನಾವು ತೊಗೊಂಡ್ರಾತ ಅಂತ ಹೇಳಂದ್ರಿ ಇವನು. ಒಂದು ಸ್ವಲ್ಪ ನೀರು ಕೊಡೋ ಮೈನು, ಇದೊಂದು ಅರ್ಧ ಗುಳಿಗೆ ತೊಗೊಂಬಿಡ್ತೀನಿ. ಅರ್ಧ ತೊಗೊಲಿ ಒಂದು ತೊಗೊಲೇ ಇವ, ಅರ್ಧ ತೊಗೊಂತೀನಿ ನಾನು. ನನ್ನ ತಾಕತ್ ಕಡಿಮೆ ಆಕತಿ, ಗುಳಿಗೆ ತಾಕತ್ ಕಡೆ ಜಾಸ್ತಿ ಆತ ನನಗೆ ಹೆಂಗೆ ಆಕತ್ ಬಿಡತ್ತೆ ಅದು. ಹಾಂ ಹ್ಞೂ ಅರ್ಧ ತೊಗೊಂತೀನಿ ಸಾಕು. ನೋಡ್ರಿಪ್ಪ, ನಾನಂತೂ ಮನ್ಕೊಂಬಿಟ್ಟಿದ್ದೆ ಸುಮ್ಮನೆ. ಹುಡುಗರು ಎಬ್ಸಿಲ್ಲ ರೀ ನನಗೆ. ಆರಿಪ ಕಸ ಹೊಡ್ದಾಳ್ರಿ, ಮತ್ತು ಆಮೇಲೆ ಕಡೆ ಬಾಂಡೆ ತುಂಬಿಟ್ಟಾನ್ರಿ ಹೊರಗಷ್ಟು. ಅರ್ಶಿಯ ಬಂದಾಳ್ರಿ ಶಾಲೆಂತ ಆಕಿ ತಿಕ್ಕ ಅಂತ ಹೇಳಂದ್ರಿ. ಆಕಿ ಇನ್ನೂ ತಿಕ್ಕಾಕತ್ತಿಲ್ರಿಪ್ಪ, ನೋಡಣ್ರಿ. ಓದಕ್ಕೆ ಪದಕ್ಕೆ ಹೋಗಿರಂತಂದ್ರೆ ಅವರು ಹೋಗಲ್ರಕ್ಕ, ನಾನು ತೊಳಿತೀನಿ ರೀ. ಸುಸ್ತು ರೀಪ ನನಗೆ. ಇದನ್ನ ಗಂಟ್ಲೊಳಗೆ ಏನೋ ಸಿಕ್ಕಂಡಂಗೆ ನೋವು ಆಗ್ಬಿಟ್ಟೈತ್ರಿ ಗಂಟ್ಲ. ನನಗೇನು ನುಂಗಿದ್ರು ನೋವು ಅನ್ಸಾದೈತ್ರಿ, ಹಂಗೆ ಆಗ್ಬಿಟ್ಟೈತಿ ಇವತ್ತು. ನೋಡ್ತೀನಿ ಅವು ಇವು ಡೋಲು ಗುಳ್ಗೆ ತೊಗೊಂಡಿಲ್ಲ ರೀ, ತೊಗೊಂಡೇ ಇಲ್ಲ. ಅವನು ಊಟ ಮಾಡಿ ಮಕ್ಕೊಂಬಿಟ್ಟೇನಿ ರೀ, ಹಂಗೆ ಸುಮ್ಮನೆ ನಿಂತೈತೆ ಬಿಡೈತಿ. ಅಮ್ಮ ಬೇಯಕತ್ತಾರೆ, ತೊಗೋಬೇಕಿಲ್ಲ ಅವ್ನು ಗುಳ್ಗೆ ತೊಗೊಂಬಂದು ಗುಳ್ಗೆ ತೊಗೊಂಡಿಲ್ಲ ನೀನು ಅಂತ ಅಂದು. ಈಗ ರಾತ್ರಿಗೆ ತೊಗೊತೀನಿ ರೀ. ಇಲ್ಲ ಈಗ ಒಂದು ಸ್ವಲ್ಪ ಚಹಾ ಪಾ ಏನಾರ ಕುಡಿದ್ರೆ ತೊಗೊಂಬಿಡ್ತೀನಿ ರೀ. ಚಹಾ ಮಾಡ್ಬೇಕಂತಂದಿರಿ, ಹಾಲಿಲ್ಲ ಅಂತಂದು ಹೇಳಿದ್ರಂಗಂದ್ರೆ ಹಾಲು ಬಂದ್ರಿ. ಹ್ಞೂ ಇವಾಗ ಚಹಾ ರೆಡಿ ಆಯ್ತು, ಒಂದು ಸ್ವಲ್ಪ ಚಹಾ ಕುಡಿಯೋಣ. ಅರ್ಶಿಯ ಊಟ ಮಾಡಕತ್ತಾಳ್ರಿ, ಉಣ್ಣಾಕಂತಾಳ್ರಿ ಆಕಿ ಬಾಂಡೆ ರೆಡಿಗೆ. ಆರಿಪ ಓದಕ್ಕೆ ಹೋಗಿ ಬಂದ್ಲೇನ್ರಿ. ತಾಯಿ ಮಗನ ಚಹಾ ಬ್ರೆಡ್ ತಿನ್ನಾಕತ್ತಾರ ಇವ್ರು. ನಾವು ಚಹಾ ಅಷ್ಟ ಕುಡಿಯಾಕತ್ತವ್ರು ಒಂದು ಕೈ ಮೇಲ ರೀ. ಮತ್ತೆ ನಾ ಯಾಕೆ ನಾವು ಚಹಾ ಕಷ್ಟ ಕುಡಿಯೋಣ ಬ್ರೆಡ್ ತಿಂತೀವಿ ಅಂತಾರೆ ಅವ್ರು. ಅದ್ರ ಕೂಡ ಹಗರ್ ಹಗರ್ ತಿಂತ ಜನ. ಅರಿ ಮಾತಾಡಂಗಿಲ್ಲ, ರೊಕ್ಕ ತೊಗೋಬೇಕ್ರಿ ಅವ್ರ ಕಡೆನ, ಇಲ್ಲ ಕೊಡ್ಬೇಕ್ರಿ ನಾವ ಮಾತಾಡಕ್ರಿ ಅವ್ರಿಗೆ.
ಎಲ್ಲಿಗೆ ಹೊಂಟಿ ಮಮ್ಮಿ?
ರೇಷನ್ ರೇಷನ್ ಕೊಡಕತ್ತಾರಂತಮ್ಮ, ಹೋಗಿ ಬರ್ತೀನಿ ತಡಿ ರೇಷನಿಗೆ.
ಹಾಂ ಹೌದು, ಅದೊಂದು ಬರ್ತೈತಲ್ಲ ತಿಂಗಳ.
ಹ್ಞೂ ಜೋಳನೂ ಕೊಡಕತ್ತಾರಂತ, ಹಂಗಾಗಿ ಮತ್ತು ಜೋಳ ಗೀಳ ಆಗಿ ಈಗ ಒನ್ನ ಸಂಕಟ ಅಮ್ಮಾಗೀಗ.
ಇವಾಗೇನೋ ಜೋಳನೂ ಕೊಡತ್ತಾರಂತ. ಅದಂತೇನು.
ಜೋಳ ಆದ್ವು ಅಂತಂದ್ರೆ ಏನು ಮಾಡ್ಬೇಕು ಮತ್ತೆ ಅಂತೇಳಂದು, ಹಾಗಾಗಿ ಓಕೆನೋ ಪಟನ್ ತಗೊಂಡು ನಾನು.
ಹ್ಞೂ ಆಯ್ತು ತಗೋ.
ಚಲೋ ಅದಾವ ನೀವು
ಮತ್ತು ಪಪ್ಪ ಚಿಕನ್ ತರ್ಸ್ಯಾರಲ್ಲ ಮತ್ತು.
ತರ್ಸ್ಯಾರ?
ಹಾಂ
ಈ ಬೋಲೆ ಹೇಳೇ ಇಲ್ಲ ನನಗೆ, ಹೇಳೇ ಇಲ್ಲಲ್ಮ ನನಗೆ.
ಹಾಂ
ಬೇಡ ಅಂತ ಹೇಳ್ತಿದ್ದೆ, ಅವ್ರು ಹೇಳಂಗಾನೆ ಇಲ್ಲ ಅವ್ರು.
ಅದಂತೇನು.
ಹ್ಞೂ ಹೊಳ ಮಳೆ ಎದಕ್ಕೆ ಬೇಕು ಬಿಡ್ರಿಪ್ಪ ಅಂತಿದ್ದೆ ನಾನು. ಹಂಗಾದ್ರೆ ಏನಾರ ಮಾಡೋಣ ಅಂತ ತಗೋರು. ಹ್ಞೂ ಏನು ಮಾಡೋಣ, ಸೀರಾ ಮಾಡೋಣ, ಏನು ಮಾಡೋಣ,
ಹ್ಞೂ ಬಿರಿಯಾನಿ ಮಾಡಿಬಿಡು.
ಬಿರಿಯಾನಿ ಮಾಡಿಬಿಡೋಣ.
ಹ್ಞೂ
ಆಯ್ತು ಮಾಡೋಣ ಹಂಗಾದ್ರೆ. ಹಾಂ ಅದಕ್ಕೆ ಉಳ್ಳಾಗಡ್ಡೆ ಅದನ್ನ ಹೆಚ್ಚಿಡಿ ನೀವು ಒಂದಿಷ್ಟು.
ಹ್ಞೂ ಹ್ಞೂ ಉದ್ದಕ್ಕೆ ಹೆಚ್ಚಿಡ್ಲ್ಯಾ?
ಬರ್ತೀನಿ ನಾನು ರೇಷನ್ ತೊಗೊಂಡು. ಎಷ್ಟು ಹಾಳಿ ಬೇಕಾ ಏನವ ಇವ, ನಾನು ಒಂದು ಬ್ಯಾಗ್ ತುಂಬ್ಕೊಂಬಿಟ್ಟಿನಿ. ಎಷ್ಟು ಕೊಡ್ತಾರ ಏನಂತ.
ಒಂದು ಒಂದು ಯಾ ಮೂರು ವೈ ಅವ ಸಾಕು, ಒಂದು ಮೂರು ವೈ ಸಾಕು.
ಹಾಂ ಎರಡು ಕಾರ್ಡಿಗೆ ಒಂದು ಐದು ಚೀಲ ತೊಗೊಂಡಿನಿ ನೋಡೋಣ.
ಉದ್ದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಬಿಡೋಣ್ರಿಪ್ಪ ಇಲ್ಲಿ. ಚಲೋ ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡು ಒಂದು ನಾಲ್ಕೈದು ಹೆಚ್ಕೊಳ್ಳೋಣ್ರಿ ಉಳ್ಳಾಗಡ್ಡಿ.
ಇಲ್ಲಿ ಇವಾಗ ಟಮಾಟೆನ ಹೆಚ್ಕೊಂಡೇನ್ರಿ, ಇನ್ನೊಂದು ಹೆಚ್ಕೊಳ್ಳೋಣ್ರಿ, ಕಡಿಮೆ ಬೀಳ್ತೈತಿ ಅನ್ನೋದು. ಇನ್ನೊಂದು ಹೆಚ್ಕೊಂಡು ಆಮೇಲೆ ಕೊತ್ತಂಬರಿ ಅದೆಲ್ಲ ಹೆಚ್ಕೊಳ್ಳೋಣ. ಇಲ್ಲಿ ಉಳ್ಳಾಗಡ್ಡಿ ಉದ್ದುದ್ದಾಗೆ ಹೆಚ್ಚೇನ್ರಿ ನಾನು. ಇವಾಗ ಟಮಾಟೆನೂ ಹೆಚ್ಕೊಳ್ಳೋಣ. ಇಲ್ಲ ಟೈಮ್ ಎಂಟು ಗಂಟೆ ಆತ್ರಿ, ಇವಾಗ ಬಂದ್ರಿ ಇವ್ರ, ಇವಾಗ ಮಾಡತ್ತಾರ ಮಮ್ಮಿ.
ಇದನ್ನ ನೀವು ಮಾಡ್ರಿ ಹಂಗಾದ್ರೆ.
ಹಾಂ ಹಾಂ
ಹಾಂ, ನಾನು ಇದನ್ನೊಂದು ಸ್ವಲ್ಪ ಇದು ಬಿರಿಯಾನಿ ಮಾಡಿಬಿಡ್ಲಾ? ಈಗ ಟೈಮ್ ಆಗಲಿ ಎಂಟು ಗಂಟೆ ಆಗಿ ಹೋಗೈತ್ವಾ, ಹೌದಿಲ್ಲ?
ಹಾಂ ಹಾಂ ಹೌದು.
ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಇದನ್ನ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಗರಂ ಮಸಾಲ, ಆಮೇಲೆ ಕಡೆ ಅರ್ಶಿನ ಪುಡಿ, ಉಪ್ಪು ಹಾಕಿ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿಡ್ತೀನಿ.
ಹಾಂ
ಕಾಳು ಮೆಣಸು ಇರ್ಲಿತ್ತದ, ಮೆಣಸಿನ ಪುಡಿ.
ಹ್ಞೂ ಹ್ಞೂ ಬಿರಿಯಾನಿ ಮಾಡಕ್ಕೆ ಮಸಾಲೆ ಎಲ್ಲ ಹಚ್ಚಿಟ್ಟಾರಿ ಇಲ್ಲಿ.
ಮತ್ತು ಈಗ ಲೇಟ್ ಆಗುತ್ತಮ್ಮ ನನಗೆ, ಮೊದ್ಲ ಸುಸ್ತಾಕೈತೆ. ಈಗ ಮಾಡ್ರಿ ಅಂತಂದ್ರೆ ನೀವು ನೀನ ಮಾಡ್ಕೊಡುವ ನೀನ ಮಾಡ್ಕೊಡುವ ಅನ್ನಕತ್ತೀರಿ.
ನೀವು ಎಷ್ಟು ಚಲೋ ಆಕೈತವ.
ನನಗೆ ನಿಂತು ನಿಂತು ಕಾಲು ಒಂದು ನೋಸಾಕತ್ತಮ್ಮ ನನಗೆ. ಫುಲ್ ಗದ್ದಲ ಅಂದ್ರೆ ಗದ್ದಲ ನೋಡಿ. ಐದು ಒಂದು ಐದುವರೆ ಆರು ಗಂಟೆಗೆ ಹೋಗಿವಿ ನಾವು, ಎಂಟು ಗಂಟೆ ಆತು ಟೈಮ್ ಈಗ.
ಹ್ಞೂ ಹೌದವ್ವ.
ಹ್ಞೂ ಮತ್ತೆ ಇಲ್ಲಿ ಮಠ ನಿಂತು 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 ಅಲ್ಲಿ ರಗಡ್ ರಗಡ್ ಆತ ನನಗೆ.
ನಾನು ಚಿಕನ್ ತಿನ್ನಲ್ವಾ, ಬರೀ ಚಿಕನ್ ಚಿಕನ್ ಅನ್ನೋದು ಆತ.
ಮತ್ತೆ ಏನು ಮಾಡ್ಬೇಕ, ತೊಗೊಂಬಂದ್ರ ಹಬ್ಬ ಏನು ಮಾಡ್ಬೇಕು ಮತ್ತೆ ಈಗ? ಅದನ್ನ ಕೆಡ್ಸೋದೈತೇನ ಮತ್ತೆ?
ಹ್ಞೂ ನಮ್ಮ ಅಪ್ಪಾರ ನೋಡ್ರಿ ಇಲ್ಲಿ ದಾದಿ ಮ್ಯಾಗ ಮಕ್ಕೊಂಡಾರ, ದಾದಿ ತೆಲಿಕೆ ಬರತ್ತಾಳ.
ಹಾ, ಅವ್ರ ತಲಿಕೆ ಬರೋ ರೂಢಿ ಬಾಳವ.
ಹಾಂ
ಹಾ, ಮಕ್ಕೊಂಡ್ರ ಕೂಡ್ಲಿಗೆ ತಲಿಕೆ ಬರ್ಬೇಕು ಅವ್ರಿಗೆ. ಹಾ ಹಾ, ತಲಿಕೆ ಬರ್ಬೇಕು.
ಹಾಂ
ಅಯ್ಯೋ, ಎಂಟು ಕಾಲು ಬಿಡೈತಲ್ವ ಆಗಲಿ ಅದು.
ನನ್ನ ಕಡೆ ಸ್ವಲ್ಪ ಡಿಫ್ರೆಂಟ್ ಬಿರಿಯಾನಿ ಮಾಡು ಮಮ್ಮಿ.
ಡಿಫ್ರೆಂಟ್ ಗಿಫ್ರೆಂಟ್ ಏನಿಲ್ವ ಇವ ಈಗ ನನಗೆ ಈಗ ಡಿಫ್ರೆಂಟ್ ಮಾಡೋಂಥ ಸ್ಟೇಜ್ ಒಳಗೆ ಇಲ್ಲ ಈಗ ನಾನು.
ನಾನು ಉಳ್ಳಾಗಡ್ಡೆ ಅದ ಟಮಾಟೆ ಅದೆಲ್ಲ ಹೆಚ್ಚಿಟ್ಟಿದ್ದದ.
ಹೆಚ್ಚಿಟ್ಟಿ ಬಿಡು, ಅದೊಂದು ಚಲೋ ಆಗೈತಿ.
ಹಾಂ
ಹೆಚ್ಚಿಟ್ಟದೊಂದು ಡಿಫ್ರೆಂಟ್ ಮಾಡಾಕ ಸುಮ್ಮನೆ ಲೇಟ್ ಆಗತ್ತೆ ಬಿಡವ. ಹೋಲೆ ಕಡೆ ಸುಮ್ಮನೆ ಆರಾಮಿತ್ತಂದ್ರೆ ಏನಾರ ಮಾಡ್ಬೋದ. ನನಗೆ ಆರಾಮ ಅನ್ಸಲ್ತಿ ಇವತ್ತು.
ಹೌದು.
ನನಗೆ ಈನೆಲ್ಲ ಸಿಕ್ಕರೆ ಸಾಕಪ್ಪ. ಮತ್ತು ನಾನು ಥಂಡಿ ಬರತೈತಿ, ಥಂಡಿ ಬರೀ.
ಹ್ಞೂ ಇವಾಗಿದು ಥಂಡಿ ಗಾಳಿನ ಬಿಟ್ಟೈತೆ ಬಿಡು ಮಮ್ಮಿ.
ಹಾಂ, ಅದು ಗುಳ್ಗಿ ತೊಗೋಬೇಕು ಅಮ್ಮನ ಒಂದ್ಸರಿ ಗುಳ್ಗಿ ತಗೋಬೇಕು. ಆಗ ಥಂಡಿ ಗಾಳಿ ಬಿಡೋದು ಬೇರಮ್ಮ, ಇದು ಮೈಯ ಥಂಡಿ ಬರೋದು ಬೇರೆ ಇದು.
ಹಂಗೆ.
ಹ್ಞೂ ಕೊತ್ತಂಬರಿ ಟೊಮೆಟೊ ಹಾಕೀನಿ ನಿಮ್ಮ ಮತ್ತೀಗ ಸ್ವಲ್ಪ ಇದಾಗ್ಲಕ್ಕ ಸ್ವಲ್ಪ ಮೊಸರು ಹಾಕೋಣ.
ಹಾಂ ಮೊಸರು ಹಾಕತಿ ಮಮ್ಮಿ? ಹ್ಞೂ
ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣು ಹಾಕೋಬೋದಾ, ಇವಾಗ ಸ್ವಲ್ಪ ಮೊಸರು ಹಾಕ್ಯಂದ್ರೆ ಚಲೋ ಆಕೈತಮ್ಮ.
ಹಾಂ ಹಾಂ ಹಾಂ
ನಡೀತೈತಿ. ಹಸೆ ಖಾರ ಹಾಕೀನಿ, ಒಣ ಖಾರ ಹಾಕಲಿಲ್ಲ. ಹಸೆ ಖಾರ ಉಪ್ಪು ಅದು ಹಾಕೀನಿ. ಅರ್ಶಿನ ಪುಡಿ ಹಾಕ್ಲೇ ಬೇಡ, ಬಿಳಿ ಬಿಳಿ ಮಾಡೋಣ.
ಬ್ಯಾಡ ತಗೋ.
ವೈಟ್ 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 ಮಾಡೋಣ, ಫುಲ್ ವೈಟ್ ಹಾಕೈತಿ ನೋಡಿ ಹಂಗಾದ್ರೆ ಇರ್ಲೆ.
ಹಾಂ ಬೇಡ, ಸ್ವಲ್ಪ ಹಾಕ,
ಮತ್ತು ಅದಕ್ಕೆ ಅದು ಯಾಕಂದ್ರೆ ಒಣ ಖಾರ ಹಾಕಿದ್ರೆ ಸ್ವಲ್ಪ ರೆಡ್ ರೆಡ್ ಹಾಕಿತ್ತ.
ಸ್ವಲ್ಪ.
ಹ್ಞೂ ಈಗ ಅರ್ಶಿನ ಪುಡಿ ಹಾಕೋಣ ಹಂಗಾರೆ ಸ್ವಲ್ಪ. ಹಾಂ,
ಹಾಂ
ಕೈಯಾಡಿ ಈಗ ಚಿಕನ್ ಹಾಕಿಬಿಡೋಣ ಅದಕ್ಕೆ.
ಕುದೀತೈತಿ.
ಹ್ಞೂ ಚಿಕನ್ ಸ್ವಲ್ಪ ಕುದಿಬೇಕಲ್ಲ ಮತ್ತೆ.
ಹ್ಞೂ ಚಿಕನ್ಗೆ ನೀವು ಜಾಸ್ತಿ ಮಸಾಲೆ ಹಚ್ಕೊಂಡಿಲ್ಲ ರೀ.
ಹಚ್ಚಿನಿ ಕಾಳು ಮೆಣಸಿನ ಪುಡಿ, ಹಾಂ ಧನಿಯಾ ಪುಡಿ ಅದು ಹಾಕಿನ ಅಷ್ಟ.
ಅಷ್ಟೇ ಗರಂ ಮಸಾಲ ಅದು ಕಾಳು ಮೆಣಸು ಧನಿಯಾ ಪೌಡ್ರು ಅರ್ಶಿನ ಉಪ್ಪು ಖಾರ
ಹ್ಞೂ ಅಷ್ಟೇ.
ಹಿಂಗೆ ಮಿಕ್ಸ್ ಮಾಡ್ಕೊಂಡು
ಹ್ಞೂ
ಇದು ತೆಗದೆ ಮಮ್ಮಿ ಇಷ್ಟ
ಅದು ಫ್ರೈ ಮಾಡ್ತೀನಲ್ಲ ಮರ್ಶಿ, ಅದಕ್ಕೆ ತೆಗ್ದಿ ನೋಡಿ ಅಷ್ಟು.
ಕಬಾಬಿಗೆ.
ಹ್ಞೂ ಮತ್ತು ಬಿರಿಯಾನಿಗೂ ಭಾಳ ಆಕೈತವ, ಅದು ಏನು ಮಾಡೋಣ?
ನೋಡಿ ಇವ ಕಬಾಬ್ ಅಂದ್ರೆ ಹೊಕ್ಕೈತೆ ಒಂದು ಎರಡು ಪೀಸ್, ಬಿರಿಯಾನಿ ಅಂದ್ರೆ ಹೋಗೋದನ ಇಲ್ಲ.
ಹ್ಞೂ ಹೋಗಂಗಿಲ್ಲ ಬಿಡೋಣ ಸುಮ್ಮನೆ. ಇವಾಗ ನೋಡ್ರಿ ನೀರು ಹಾಕೊಂಬಿಡೋಣ ರೀ ಈಗ.
ಎಷ್ಟು ಹಾಕಿದ್ದಿ ಮಮ್ಮಿ ನೀರು?
ಒಂದು ಕಲ್ಪ ಕಡಿಮೆ ಹಾಕನವ ಅಕ್ಕಿ.
ಹಾಂ.
ಹ್ಞೂ ಸಾಕು.
ಇಲ್ಲೇ ಐವತ್ತು ಐವತ್ತು ರೂಪಾಯಿಗೆ ಮೂರು ಕೆ ಜಿ ಟಮಾಟಿ ಬಂದಿದ್ರಿ. ಮೂರು ಕೆ ಜಿ ಟಮಾಟಿ ತೊಗೊಂಡೀವಿ. ಇದು ಫ್ರಿಜ್ದೊಳಗೆ ಇಡೋಣ್ರಿ ಕಟ್ಟಿ.
ನೋಡ್ರಿಪ್ಪ. ಹ್ಞೂನಮ್ಮ, ಇದು ಅಕ್ಕಿ ಹಾಕಿದಿರಿ ನಾ ಈಗ ಮೂರು ಮೂರು ಕೆ ಜಿ ಅಮ್ಮ ಅಕ್ಕಿ. ನಮ್ಗೆ ಇವತ್ತು ರೇಷನ್ ಕೊಟ್ರಲ್ರಿಪ್ಪ, ಜೋಳ ಕೊಟ್ರಿ. ಒಂದೊಬ್ಬೊಬ್ಬರಿಗೆ ಎರಡು ಕೆ ಜಿ ಜೋಳ, ಮೂರು ಮೂರು ಕೆ ಜಿ ಅಕ್ಕಿ ರೀ ಅಂತ ನಮ್ಮ ಐದು ಜನಕ್ಕೆ ಬಂದ್ರಿ. ಎಷ್ಟು ಹದಿನೈದು ಕೆ ಜಿ ಅಕ್ಕಿ ಬಂದ್ರಿ, ಹತ್ತು ಕೆ ಜಿ ಜೋಳ ಬಂದ್ರಿ ನಾವು.
ನಾನು ಕಬಾಬಿಗೆ ರೆಡಿ ಮಾಡ್ಕೊಳತ್ತೇನೆ ರೀ. ಕರಿಬೇವು ಹಾಕೀನಿ,
ಹ್ಞೂ ಚಲೋ ಆಯ್ತು ಬಿಡು.
ಮಿಕ್ಸ್ ಮಾಡೋಣ್ರಿ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಒಂದರ ಎರಡರ ಸಿಟಿ ಆತಂತ ಹೇಳಿದ್ರೆ ಈಗ ಚಿಕನ್ ಇದು ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ ಆಗತ್ತೆ ರೀ. ನೀ ಕಬಾಬ್ ಮಾಡ್ತೀಯನಮ್ಮ?
ಹ್ಞೂ ನೆನಿಬೇಕು.
ಸ್ವಲ್ಪ ಇದಾಗಿಲ್ಲ, ಸ್ವಲ್ಪ ಹೊತ್ತು ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕಮ್ಮ, ಅದಕ್ಕೊಂದಿಟ್ಟು ಹಾಕಿ ಹಾಂ ಮಿಕ್ಸ್ ಮಾಡಿಟ್ಬಿಡು.
ನೆನ್ಪೈತರಿ.
ನೋಡ್ರಿಪ್ಪ, ಇದು ಇಲ್ಲ ರೀ, ಕೊತ್ತಂಬರಿ ಆಗೈತಂತ್ರಿ, ಉಳ್ಳಾಗಡ್ಡಿ ಒಂದು ಎರಡು ಅದಾವು, ಹಾಗಾಗಿ ತೊಗೊಂಬಾರಮ್ಮ ಅನ್ನಕತ್ತಾಳ್ರಿ ಆರಿಫ. ಹೋಗ್ಬರ್ತೀನಿ, ಅದು ನೋಡ್ತೇವ ಸಿಟಿ ಆತಂದ್ರೆ ಬಂದ್ ಮಾಡಿಬಿಡು. ಎರಡಾಗ್ಲಿ ಯಾಕಮ್ಮ ದೂರ?
ಸೈಡ್ಲಿಂತ್ರ ನೀರು ಸೋರದು, ನೀರು ಸೋರಾತೈತ್ರಿ.
ಹಾಂ ಅಯ್ಯೋ ತಡಿ, ಹಂಗಾರೆ ನೋಡಿ ಹೋಗ್ತೀನಿ ತಡಿ ಒಂದಿಟ್ಟು. ಹ್ಞೂ ಇವಾಗ ನೋಡ್ರಿಪ್ಪ, ತರಕಾರಿ ತೊಗೊಂಬಂದಿರಿ ನಾನು ಹೋಗಿರಿ. ಅದು ಸಿಟಿಗೈತಿ ಬಿರಿಯಾನಿದು. ಅಕ್ಕಿ ಆರಿಫ ಆ ಕಡೆ ಇದನ್ನು ಕರಿಯಾಕತ್ತಾನ್ರಿ, ಫ್ರೈ ಮಾಡಾಕತ್ತಾನ್ರಿ ಚಿಕನ್ ರೀ. ಇಲ್ಲಿ ಚಿಕನ್ ಫ್ರೈ ಆಗುತ್ತೆ ಅದನಮ್ಮ ಮಾಡಿ ಈಗ ಒಲ್ವಾ ಮಾಡ್ತಾ ಅಂತ ವರ್ಷ ಮಾಡ್ತಾ ಅಂತ.
ಅಯ್ಯೋ ಟೇಸ್ಟ್ ಮಾಡ್ತೇನೆ. ನಾನು ಮಾಡ್ತೀನಿ ತಡಿ. ಬೇಡ, ನೀ ಎದಕ್ಕೆ ಮಾಡ್ತಿ? ಬರೀ ಹಿಂಗಾಗಿ ಟಾರ್ ಮಾಡ್ದಾಕ ಮಾಡ್ತಾ ನಾ ಮಾಡ್ತೇನೆ ತಡಿ.
ಅಯ್ಯೋ ಅಯ್ಯೋ, ಇವ್ರು ನಾ ಮಾಡ್ತೀನಿ ನೀ ಮಾಡ್ತೀನಿ ತಂದು ಇವ್ರು ಜಗಳ ಮಾಡತ್ತಾರ ಇಬ್ರು.
ಮಸ್ತ್ ಇದೆ, ಕೊಟ್ಬಿಡಂತಡಿ ಪಾಪ, ಕೊಟ್ಬಿಡ್ತೀನಿ.
ಮಸ್ತ್ ಐತೆ. ಹ್ಞೂ ನೀ ಟೇಸ್ಟ್ ಮಾಡಿದ್ಮೇಲೆ ಕೊಡು. ಹಾಂ ಕೊಟ್ಬಿಡ್ತೀಯಾ? ಹ್ಞೂ ಕೊಟ್ಬಿಡು, ಪಾಪ ಕೊಟ್ಬಿಡ್ತಾ ಅಂತವರಿ.
ವಾ ಮಸ್ತ್
ಹೌದಾ? ಹ್ಞೂ ಚಲೋ ಆತು ಬಿಡು. ಹೆಂಗೈತೆ ಹರ್ಷ? ಹರ್ಷ ಹೇಳ್ದಾತಳಿ, ಖಾರ ಕಡಿಮೆಗಿದ್ದು ಉಪ್ಪು ಕಡಿಮೆಗಿದ್ದು ಹೇಳ್ತಾ ಆಕಿ.
ಚಲೋ ಆಗೈತಿ,
ಚಲೋ ಆಗೈತೆ, ಸೂಪರ. ಹ್ಞೂ ಹ್ಞೂ ನೋಡ್ರಿಪ್ಪ, ಬಿರಿಯಾನಿ ಮಸ್ತ್ ಆಗೈತ್ರಿ. ನೋಡ್ರಿಪ್ಪ, ಸಿಂಪಲ್ಲಾಗಿ ದಿಢೀರನೆ ಮಾಡುವಂತಹ ಬಿರಿಯಾನಿ ರೀ ಅದು. ಕುಕ್ಕರ್ನೊಳಗೆ ಹಾಕೊಂಡ್ರಿ. ಹೆಂಗೈತೆ ಹರ್ಷಿಯ?
ಸೂಪರ್ ಆಗೈತಿ.
ಚಲೋ ಆಗೈತೆ. ಹ್ಞೂ ಹೆಂಗೈತಮ್ಮ?
ಚಲೋ ಆಗೈತಿ, ಮಸ್ತ್ ಆಗೈತಿ.
ಮಸ್ತ್ ಆಗೈತ್ರಿ.
ಹ್ಞೂ.
ಹ್ಞೂ ನೋಡ್ರಿ, ಊಟ ಮಾಡಕತ್ತಾರ ಈಗ ಎಲ್ಲರೂ. ನಂದು ತಾಟ್ ರೆಡಿ ಐತ್ರಿ. ಆರಿಪ ಹಾಕೊಂಬರಾಕತ್ತಾಳ್ರಿ ಈಗ. ತೊಗೊಂಬಾರಿಪ್ಪ ನೀನು.
ಹಾಂ
ನಮ್ಮ ಅತಿಥಿ ಬಂದ್ರಿ. ಇವ ಸಮಾಧಾನ ಆದ್ರಿ ನಮಗೂ.
ಹಾಂ.
ಹಾಂ ಹೆಂಗಾಗೈತೆ ಸುಲ್ತಾನ ದಿಢೀರ್ ಬಿರಿಯಾನಿ ಅದ?
ಆ ಹಾಂ, ಮಸ್ತ್ ಆಗೈತಿ.
ದಿಢೀರ್ ಬಿರಿಯಾನಿ ಮಸ್ತ್ ಆಗೈತೆ.
ಹ್ಞೂ
ಹ್ಞೂ ಚಲೋ ಆತು ಬಿಡಪ್ಪ.
ಹ್ಞೂ ಚಟ್ನಿ
ಇದು ಹಾಕೋ ಚಟ್ನಿ, ಚಟ್ನಿ ಐತಿ ನೋಡಿ ಅಲ್ಲಿ, ಗುಂಡಿ ತುಂಬ ಐತಿ ಚಟ್ನಿದು.
ಇಲ್ಲ, ಬರೀ ಉಳ್ಳಾಗಡ್ಡಿ ಅಷ್ಟು ತಿನ್ಬೇಕು.
ಹೌದನ?
ಹ್ಞೂ
ಏನಪ್ಪ ಗೊತ್ತಿಲ್ಲ, ಒಟ್ಟು ಹಾಕಿ ಮಾಡೋಣ ಅರ್ಶಿಯ ಮಾಡ್ಯಾರ ಚಟ್ನಿ ಅದಿಲ್ಲ ರೀಪ.
ಹಾಂ
ಅರ್ಶ ಮಾಡ್ಯಾಳ, ಅರ್ಶ ಮಾಡಿದ್ರೆ ಮಸ್ತಾಗಿರ್ತದ.
ಹ್ಞೂ ನಾನು ತರಕಾರಿ ಹೋಗಿದ್ದೆ. ಹೌದಾ? ಆರಿಪ ಮಾಡಿದ್ರ
ಅದು ಸ್ವಲ್ಪ ಇದಾಗೈತಿ.
ಎಡವಟ್ಟಾಗಿರುತ್ತೆ ಅನ್ನೋದು ಬಾಜುನ ಕುಂತ ಹೊಡಕಿ.
ಹಾಂ.
ಅದಂತೇನೆ ಕೇಳತ್ತೀನಿ ಅವನಿಗೆ ಹಂಗೆ ಮಾಡ್ತಾ.
ಹ್ಞೂ ಕೇಳಾಕತ್ತಿದಿಲ್ವ? ಹ್ಞೂ ಹ್ಞೂ ನೆನಪಿಟ್ಕೋರಿಪ್ಪ, ಹಂಗೆ ನೆನಪಿಟ್ಕೋ ಸುಮ್ಮನೆ.
ಹ್ಞೂ.
ಅಮ್ಮ ಏನು ಮಾಡತ್ತಿದ್ರ?
ಮಮ್ಮಿ ಅಡುಗೆ ಮಾಡ.
ಅಡುಗೆ ಮಾಡತ್ತಿದ್ರನ?
ಹಾಂ.
ಹ್ಞೂ
ಇಲ್ಲೇ ನಮ್ಮ ದಾದಿ ಮತ್ತು ಆಸಿಫವ್ರು ಎಲ್ಲರೂ ಮಕ್ಕೊಂಡ್ರಿ. ಆಮೇಲೆ ಇಲ್ಲಿದ್ದ ಸ್ವಲ್ಪ ಅದು ಕಸ ಗಿಸ ಹೊಡೆದು ಇದು ಮಾಡ್ಬೇಕ್ರಿ. ಇವ್ರು ಲೈಟ್ ಹಂಗೆ ಬಂದ್ ಮಾಡಿಬಿಟ್ಟಾರೆ. ಹಾಗಾಗಿ ಇಲಿ ಅಂಕರ ಜಗ್ಗಿ ಆಗಿಬಿಟ್ಟವ್ರಿಪ್ಪ ಇಲ್ಲಿ. ಅದ ನೋಡ್ರಿ ಇಲ್ಲಿ ಹೆಂಗೆ ಹೋಕೈತೆ ನೋಡ್ರಿ ಇಲ್ಲಿ ಇಲಿ. ಅಯ್ಯೋ ಅಯ್ಯೋ, ಜಗ್ಗಿ ಅಂದ್ರೆ ಜಗ್ಗಿ ಇಲಿ ಆಗಿಬಿಟ್ಟವ್ರಿ. ಹಾಗಾಗಿರಪ್ಪ ಇವಾಗ ಎಣ್ಣೆದೊಳಗೆ ಮುಚ್ಚಿನೂ ಇಲ್ಲ ನೋಡ್ರಿ. ಇದೆಲ್ಲ ಮುಚ್ಚಿ ಒಂದು ಸೈಡ್ ತೆಗೆದು ಇಡೋಣ್ರಿಪ್ಪ. ಮತ್ತು ನೋಡ್ರಿಪ್ಪ, ಇವತ್ತು ಬಿರಿಯಾನಿ ಮಾಡಿದ್ವಲ್ಲ, ಹಾಗಾಗಿ ಮಮ್ಮಿಗೂ ಆರಾಮನ ಇದ್ದಿದ್ದಿಲ್ಲಲ್ಲ ರೀ. ಹಾಗಾಗಿ ಬಿರಿಯಾನಿ ಹಾಕಿಟ್ಟಿದ್ರೆ ತಿಂದೇ ಇಲ್ಲ ಮಮ್ಮಿ. ಹಾಗಾಗಿ ಸ್ವಲ್ಪ ಚಹಾ ಬಿಸ್ಕಿಟ್ ತಿಂತಾರೆ ನೋಡೋಣ್ರಿ. ಅವ್ರ ಆರಾಮಿದ್ರೆ ಒಂಥರ ಚಲೋ ರೀ, ಇಲ್ಲತ್ತಂದ್ರೆ ನಮಗೂ ಅಳನ ಬಂದ್ಬಿಡ್ತಿತ್ತು ನಮ್ಮ ಮಮ್ಮಿಗೆ ಏನಾತ್ವ ಅಂತೇಳಿ. ತಾಯಿಗಳು ಗಟ್ಟಿದ್ರಲ್ರಿ ಮಕ್ಳು ಮಾಡಾಕಿದ್ದು ಅಂಥೇಳಿ. ಹಾಗಾಗಿ ರೀ ಪಾಪ ಆರಾಮಿಲ್ಲ ಅಂಥೇಳಿ ತಣ್ಣ ತಣ್ಣ ಬರತೈತೆ ಅಂಥೇಳಿ ಮ್ಯಾಗ ಹೋಗಿ ಮಕ್ಕೊಂಬಿಟ್ಟಾರಿ. ಗುಳ್ಗೆ ಅದು ಕೊಡ್ಬೇಕು, ಡೋಲುಗಳು ಗುಳ್ಗೆ ತೊಗೊಂಬಂದರಿ, ಸಿ ಡೋಲು ಸಿಕ್ಸ್ ಫೈವ್ ಹಂಡ್ರೆಡ್ ಅದು ಕೊಡ್ತೇನೆ ರೀ. ಕೊಟ್ಟು ಸ್ವಲ್ಪ ಚಹಾ ಬಿಸ್ಕಿಟ್ ತಿಂತಾರೆ ಏನಂಥೇಳಿ ಕೇಳ್ತೇನೆ ರೀ. ಕೇಳಿ ಇವಾಗ ಹೋಗೋಣ ರೀ. ಮ್ಯಾಲೆ ಮಕ್ಕೊಂಡೆ ಬಿಟ್ಟಾರ, ಇಲ್ಲೇ ಫೋನ್ ಬಿಟ್ಟು ಹೋಗಿದ್ರಿ. ಹಂಗಾಗಿ ನಾನು ಸ್ವಲ್ಪ ಕಸ ಗಿಸ ಹೊಡೆದು ತೊಗೊಳಂದ್ರೆ ಆತಂಥೇಳಿ. ಮತ್ತು ಮಮ್ಮಿಗೆ ಆರಾಮಿರಲಿಲ್ಲ ಅಂದ್ರೆ ಮತ್ತು ವೀಡಿಯೋ <laughs> ಮಾಡೋದು ಯಾರಿಪ್ಪ. ಹಾಗಾಗಿ ನಮಗೂ ಅದು ಕರೆಕ್ಟನ ಆಗಲ್ಲ ಮಾತಾಡಕತ್ತ. ಮಮ್ಮಿನ ಪಟ ಪಟ ಅಂಥೇಳಿ ಮಾತಾಡ್ತಾರೆ ವೀಡಿಯೋದೊಳಗೆ. ಹಾಗಾಗಿ ಇವಾಗ ಹೋಗೋಣ್ರಿ ಮಮ್ಮಿ ಕಡೆ. ಹೋಗಿ ಕೇಳ್ತೇನೆ ರೀ ಚಹಾ ಬಿಸ್ಕಿಟ್ ತಿಂತಾರೇನಂಥೇಳಿ. ಬಿರಿಯಾನಿನೂ ಉಂಡೇ ಇಲ್ರಿ ಮಮ್ಮಿ. ಹಾಗಾಗಿ ಇವಾಗ ಇಲ್ಲಿ ಹೋಗೋಣ್ರಿ ಮ್ಯಾಲೆ, ಏನು ಮಾಡತ್ತಾರನ ಅಂಥೇಳಿ ನೋಡಿ. ಅಯ್ಯೋ ಅಯ್ಯೋ ಮಕ್ಕೊಂಡು ಬಿಟ್ಟಾರಿ. ಅಲ್ಲಿ ಅರ್ಶಿಯ ಮಕ್ಕೊಂಡ ಇಲ್ಲ ಮಮ್ಮಿ ಒಳಗೆ ಇನ್ನೊಂದು ಚದ್ದರ್ ಹಾಕೊಂಡು ಮಕ್ಕೊಂಡಾರಿ. ಮಮ್ಮಿ ಮಮ್ಮಿ ಹೇಳ,
ಹ್ಞೂ ಓ ಹ್ಞೂ ಅಪ್ಪ, ನೀ ನನ್ನ ಗುಳಿಗೆ ತೊಂಬರೋಕಾಯ್ತೀವ ನನಗೊಂದು ಡೋಲು ಗುಳಿಗೆ, ಡೋಲು ಬೋಲು
ಮತ್ತು ಊಟನ ಮಾಡಿಲ್ಲ ಹೆಂಗೆ ತೊಗೊಂತಿದ್ದು?
ನೀಪ ಉಣ್ಣಂಗೆ ಆಗತ್ತದ. ಬಿರಿಯಾನಿ ಹಾಕಿಟ್ಟಿದ್ದ ನನಗೆ ಇದು ಮಾಡಂಗೆ ಆಗ್ವಲ್ತಮ್ಮ, ಅದು ಹಂಗೆ ಆಕೈತ್ವ ನನಗದು ಹೋಗ್ವಲ್ತು.
ಹಾಂ
ಅದು ಆಸಿಪ ಊಟ ಕೊಡ್ಬೇಕಾಯ್ತಮ್ಮ ಅವಂಗ.
ಕೊಟ್ಟೇನೆ, ಕೊಟ್ಟೆಲ್ಲ ಕಸ ಗಿಸ ಹೊಡೆದು ಲೈಟ್ ಬಂದ್ ಮಾಡಿ ಎಣ್ಣೆ ಮ್ಯಾಗ ಮುಚ್ಚಿದ್ದೇನೆ, ಇದು ಎಲ್ಲ ಮುಚ್ಚಿ ಬಂದೀನಿ.
ಕೊಟ್ಟೆನ ಅವಂಗ? ಹಾಂ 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 ಏವ ಬ್ಯಾಡವ ಇವ, ನನಗೆ ಫುಲ್ಲು ಥಂಡಿ ಅಂದ್ರೆ ಥಂಡಿ ಬರತೈತೆ ಮಾರಿಪ್ಪ ನನಗೆ.
ಚಾ ಬಿಸ್ಕಿಟ್ ಎಲ್ಲ ಮಾಡ್ಕೊಂಬರ್ಬೇಕೇನು ಮಮ್ಮಿ? ಹಾಂ
ಭಾಳ ಥಂಡಿ ಬರಕತ್ವ ನನಗೆ. ಸುಮ್ಮನೆ ಇಷ್ಟು ತ್ರಾಸ ಆಗಿತ್ತಂದ್ರೆ ನನಗೆ ಇಂಜೆಕ್ಷನ್ ಎಲ್ಲ ಮಾಡ್ಸ್ಕೊಂಡ್ಬಿಟ್ಟಿದ್ದೆ ನಾ ಹೋಗಿ ಒಂದು.
ಹ್ಞೂ
ನನಗೆ ಅದೊಂದಿಷ್ಟು ಶೆಟ್ರ್ ಕೊಡು ನೀವು ಹೋಗೋ ಮುಂದೆ. ನನಗೊಂದು ಡೋಲು ಬೋಲ್ ಗುಳಿಗೆ ಕೊಟ್ಟು ಹೋಗು. ಡೋಲು ಸಿಕ್ಸ್ಟಿ ಫೈವ್ ಅಂತಾರಲ್ಲ ಅದನ್ನ.
ಹಾಲು ಬಿಸ್ಕಿಟ್ ತೊಗೊಂಬರ್ಲೇನ?
ಬೇಡಮ್ಮ ಅಮ್ಮ, ನನಗಲ್ಲೇ ಹೋಗಂಗಿಲ್ಲ ಸುಮ್ಮ ಬಾ ಇಸ್ಸಾದಂಗೆ ಆಗೈತಿ.
ತಿನ್ ಮಮ್ಮಿ,
ಬೇಡ ಬೇಡ, ಅದೊಂದು ಗುಳಿಗೆ ತೊಗೊಂಡ್ರೆ ಮತ್ತೆ ಕಡಿಮೆ ಅನ್ಸೈತಿ.
ಹೊಟ್ಯಾಗ ಸಂಕಟ ಆದಂಗೆ ಆಕೈತೆ ಮತ್ತೆ.
ತಲೆನೂ ಮತ್ತು ಅಮ್ಮಂಗೆ ಕೂಡ ಇದನ್ನ ತಲೆನೋವು ಗುಳಿಗೆ ನಿಲ್ಸ್ಕೊಂಡ್ ಅರ್ಧ ತಲೆನೂ ಭಾಳ ನುಸಾಗೈತಿ ನನಗೆ.
ಹಾಂ ಹಾಂ
ಅದಕ್ಕೆ ಗಂಟ್ಲ ನೋವು, ಅದು ಅನ್ನ ನುಂಗಕ್ಕಾಗಲಿಲ್ಲ ನನಗೆ ಒಂದೆರಡು ತುತ್ತನ್ನ, ಅಷ್ಟು ಇದಾಗಕತ್ತ ನನಗೆ.
ಓಕೆ. ಹಂಗವ
ನೋಡು
ಅವಾಗ ನಂದೇಲಿ ನೆಗಡಿ ಆಗತೈತೆ ನನಗಂತ ಹೇಳಿ.
ಮೈ ನೋಡಮ್ಮ, ಭಾಳ ಸುಡ್ದೈತಿ ನೋಡ. ಉಗಾ ಉಗಾ ಬಂದಂಗ ಆಕೈತಿ ನನ್ನ ಕಣ್ಣೆಲ್ಲ ಉರಿ ಆಕತ್ತ ನನಗೆ.
ಹಾಂ ಹ್ಞೂ
ಫುಲ್ ಇದಾಗಕತ್ತೈತಿ.
ಸುಸ್ತಂದ್ರೆ ಸುಸ್ತಾಗೈತವ
ಸುಸ್ತು ಅಂತಂದ್ರೆ ಜ್ವರ ಬಂದ ಬರ್ತದೆ ಅದು.
ನನಗದು ಗೊತ್ತಾಗ್ಬಿಡತ್ತೆ ನನಗದು. ಯಾಕಂದ್ರೆ ಚಾ ನೋಡಿದ್ರ ಮಕ್ಕಕ್ಕೆ ಹೊಡ್ದಂಗ ಆಕೈತಿ ನನಗೆ, ಆರಾಮಿಲ್ದಂಗ ಅನಿಸ್ತಾನ, ಚಾ ಕುಡಿಯಕ್ಕೆ ಮನ್ಸಾಗಂಗಿಲ್ಲ.
ಹ್ಞೂ ಹಾಂ,
ಊಟ ಮಾಡಕತ್ರ ಸಪ್ ಸಪ್ಪ ಹತ್ತೈತಲ್ಲ. ಈಗ ನೋಡಿ ಒಂದು ಕೌದಿ ಹಾಕೊಂಡಿನಿ, ಎರಡು ರಗ್ ಹಾಕೊಂಡಿ ಇದ್ರೊಳಗೆ.
ಅದ ಅನ್ಕೊಂಬಂದೆ ನಾನು.
ಹ್ಮ್ ಖಾಲಿ ಇಲ್ಲ, ಬೇಡ ಬೇಡ, ನಾನು ಗುಳಿಗೆ ತಗೋಬೇಕಾಯ್ತು.
ಬಿರಿಯಾನಿನೂ ತಿಂದಿಲ್ಲ, ಚಾ ಬಿಸ್ಕೆಟರ ಕುಡಿತಾಳೆ ಕೇಳಾಕ.
ಅದ ಇದ್ರೊಳಗ ನಂಗೆ ಇದು ಮಕ್ಕಳಂಗ ಆಗೋಲ್ತು, ಗುಳಿಗೆ ಒಂದು ತಗೊಳದೈತಲ್ಲಪ್ಪ ಅಂತ ಹೇಳಂದು ಹಂಗ ಬಂದ್ಬಿಟ್ಟೆ ನಾನು ಅಂತಂದು. ಗುಳಿಗೆ ತೊಗೊಂಬರಮ್ಮ, ಒಂದು ಅರ್ಧ ಗುಳಿಗೆ ತೊಗೊಂತೀನಿ.
ಹ್ಞೂ ಹ್ಞೂ ಹಾಂ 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 ತುಂಬ ಸ್ವಲ್ಪ ಚಾ ಬಿಸ್ಕೆಟ್ ತಿಂದು ಚಲೋ ಆಕೈತಿ.
ಅವ ನೀರು ತುಂಬ್ಕೊಂಬ, ಬಾಯ್ ಆರಾಕತೈತಿ ಅದಕ್ಕೆ. ಹ್ಞೂ ಬೇಡಮ್ಮ, ಬೇಡ ಬೇಡ ಬೇಡ, ನಂಗೆ ವಲ್ವಾ, ನಾನು ಹೋಗಂಗಿಲ್ಲ ಸುಮ್ಮನೆ.